ನೋಡಿ, ಪರಿಹಾರದ ಬಗ್ಗೆನೂ ನಾವು ಮಾತಾಡಿದ್ವಿ. ನಾವು ಮುಖ್ಯಮಂತ್ರಿಗಳಿಗೆ, I T B T ಮಿನಿಸ್ಟರಿಗೆ ಹಾಗೂ ನಮ್ಮ ಗೃಹ ಸಚಿವರಿಗೆ ಮನವಿ ಪತ್ರವನ್ನು ನಾವು ಕೊಡ್ತಾ ಇದ್ದೀವಿ. ಇದರಲ್ಲಿ ರೆಗ್ಯುಲೇಷನ್ಸ್ ತೊಗೊಂಡು ಬರಲೇಬೇಕು. ಛತ್ತೀಸ್ಗಢಲ್ಲಿ ಹೆಂಗೆ ಛತ್ತೀಸ್ಗಢ ಗ್ಯಾಮ್ಲಿಂಗ್ ಪ್ರೊಹಿಬಿಷನ್ ಆ್ಯಕ್ಟ್ ಇಪ್ಪತ್ತು ಇಪ್ಪತ್ತೆರಡು ಏನು ಮಾಡಿದ್ದಾರೆ, ಆ ಥರ ಕರ್ನಾಟಕ ಒಳಗೂ ನಾವು ತೊಗೊಂಬರ್ಬೇಕು. ಕರ್ನಾಟಕದಲ್ಲಿ game of skill versus game of chance ಅದರದ್ದು ಡಿಫ್ರೆನ್ಸ್ ಏನಿದೆ ಅದು ನಾವು ಜನರ ಮುಂದೆ ನಾವು ತೊಗೊಂಬಂದು ಈ ಪ್ರೊಹಿಬಿಷನ್ ಆ್ಯಕ್ಟನ್ನು ನಾವು ಕರ್ನಾ ಕರ್ನಾಟಕ ಒಳಗಡೆ ಇಂಪ್ಲಿಮೆಂಟ್ ಮಾಡಬೇಕಂತ ನಾನು ಮನವಿ ಮಾಡ್ತೀನಿ.
ಇನ್ನು ಈ ಒಂದು ಸ್ಕ್ಯಾಮಲ್ಲಿ ಯಾರು ಆಲ್ರೆಡಿ ಸಿಗಾಕೊಂಡ್ಬಿಟ್ಟಿದ್ದಾರೆ, ಆಲ್ರೆಡಿ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ. ಮುಂದೆ ಇವಾಗ ನೀವು ಸರ್ಕಾರಕ್ಕವರೆಗೂ ಹೋಗ್ತೀವಿ ಅಂತ ಹೇಳ್ತಾ ಇದ್ದೀರಾ, ಅವ್ರ ಕಡೆಯಿಂದ ಯಾವ ರೀತಿ ಪರಿಹಾರ ಏನಾದರೂ ಸಿಗಬಹುದಾ ಅವರಿಗೆ ಅಂತ?
ಸರ್ಕಾರದಿಂದ ಅದನ್ನೇ ಸರ್ಕಾರ ಈ ಒಂದು ಆ್ಯಕ್ಟ್ ರಚನೆ ಮಾಡಿದ್ರೆ ಖಂಡಿತ ಕಾನೂನು ಇನ್ನೂ ಸ್ಟ್ರಿಕ್ಟಾಗಿ ಆಗುತ್ತೆ.
ಸರ್ಕಾರದಿಂದ.
ಮತ್ತು ನಾನೇನು ಮಿಕ್ಕಿದ್ದೇನೇನು ಸಜೆಷನ್ ಕೊಟ್ಟಿದ್ದೇನೆಂದರೆ, ಒಂದು ರಿಹ್ಯಾಬಿಲಿಟೇಷನ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಹರಾಸ್ಮೆಂಟ್ ಆಗ್ತಾಯಿದೆ. ಸೊ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಇದ್ದರೆ ಯಾವ ಯಾವ ವಿದ್ಯಾರ್ಥಿಗಳಿಗೆ ಹರಾಸ್ಮೆಂಟ್ ಆಗ್ತಾಯಿದೆ ಅವರಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರಿಗೆ ಹೋಗಿ ಅಲ್ಲಿ ಅವರು ಹೆಲ್ಪ್ ತೊಗೋಬೋದು. ಅದು ಒಂದು. ಮತ್ತು ಇನ್ನೊಂದಿರೋದು ಡಿಜಿಟಲ್ ಲೋನ್ ಆ್ಯಪ್ಸ್, ಅದರಿಂದನೂ ಸಾಕಷ್ಟು ಸಮಸ್ಯೆಗಳು ಆಗ್ತಾಯಿದ್ದಾವೆ. ಎಷ್ಟೋ ನಿರುದ್ಯೋಗ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಥರ ಲೋನ್ ತೊಗೊಂಡು ಬೆಟ್ಟಿಂಗ್ ಆ್ಯಪ್ಸಲ್ಲಿ ಹಾಕ್ತಾಯಿದ್ದಾರೆ. ಸೊ ಅದ್ರದ್ದು ರೆಗ್ಯುಲೇಷನ್ ಬೇಕಾಗಿದೆ. ಈ ದುಡ್ಡು ತೊಗೊಂಡಾದಮೇಲೆ ಎಲ್ಲಿ ಹಾಕ್ತಾರಂತ ಅದ್ರದ್ದು ಈ ಕಂಪ್ನಿಗಳು ವಿಚಾರ ಮಾಡಲೇಬೇಕು.
ಸೊ ಹಾಂ, ಇನ್ನು ಯುವಕರಿಗೆ ನೀವು ಒಂದು ಮಾತು ಹೇಳೋದಾದ್ರೆ ಏನು ಹೇಳ್ತಾರೆ, ಎಚ್ಚರಿಕೆ ಕೊಡೋದಾದ್ರೆ ಇನ್ನು ಮುಂದೆ ಆದರೂ ಅಟ್ಲೀಸ್ಟ್?
ನೋಡಿ, ದಯವಿಟ್ಟು ತಾವು game of skill versus game of chance ಅದೇನು ಡಿಫ್ರೆನ್ಸ್ ಇದೆ ಅದ್ರ ಬಗ್ಗೆ ತಾವು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಕೆಲವಷ್ಟು ಆಟಗಳಲ್ಲಿ ನೀವು ಅಂದ್ಕೊತೀರ ಗೆಲ್ಬೋದಂತ, ಆದರೆ that is near to impossible. ನೀವು ಏನಾದರೂ ಆಟ ಆಡ್ತಾ ಇದ್ದರೆ ಅದ್ರದ್ದು ಮ್ಯಾಥಮ್ಯಾಟಿಕ್ಸ್ ನೋಡಿ. ಆ ಮ್ಯಾಥಮ್ಯಾಟಿಕ್ಸ್ ನೋಡಿದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ನಿಮಗೆ ಲಾಸ್ ಇದೆ ಅಂತ. ಸೊ ತಾವು ಇದೆಲ್ಲ ಗಮನಕ್ಕೆ ಇಟ್ಕೊಂಡು ಒಂದು ಒಳ್ಳೆ ಡಿಸಿಷನ್ ಮಾಡಿ ಅಂತ ನಾನು ಹೇಳ್ತೀನಿ. ಕರ್ನಾಟಕದ ಯುವಕರು ಭಾಳ ಸ್ಮಾರ್ಟಾಗಿದ್ದಾರೆ. ಅವ್ರವ್ರ.